ಯಾವುದೇ ಕಾರಣಕ್ಕೆ ಈ ಸಮಾವೇಶದಲ್ಲಿ ತಪ್ಪಿಸ್ಕೋಬಾರದು ನೀವು ನನಗೆ ಕಾಲ ನೋವಿದ್ರೂ ಕೂಡ ನಾರಾಯಣವರ ಮಾತಿಗೆ ಬೆಲೆ ಕೊಟ್ಟು ಈ ಸಮಾವೇಶದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಕಾರ್ಮಿಕರು ಈ ಸಮಾಜದಲ್ಲಿ ಬಹಳ ಕ್ಲಿಷ್ಟಕರವಾದಂತಹ ಕೆಲಸವನ್ನು ಮಾಡ್ತಕ್ಕಂಥವ್ರು ನೂರಕ್ಕೆ ತೊಂಬತ್ತು ಭಾಗ ಒಂದು ಜನಾಂಗದವರು ಈ ಕಾರ್ಯಕ್ರಮದಲ್ಲಿ ಈ ಕೆಲಸವನ್ನ ಬಸವಣ್ಣವರು ಹೇಳಿದಂತೆ ಕಾಯಕವೇ ಕೈಲಾಸ ಅಂತೇಳಿ ನೀವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ ಈ ಕೆಲಸಕ್ಕೆ ಬೇರೆಯವರು ಬರೋದು ಬಹಳ ಕಡಿಮೆ ನೀವು ನಗರ ಪಾಲಿಕೆಗಳಲ್ಲಿ ಕೆಲಸ ಮಾಡಲಿ ಪುರಸಭೆಗಳಲ್ಲಿ ಕೆಲಸ ಮಾಡಲಿ ನಗರ ಪಾಲಿಕೆಗಳಲ್ಲಿ ಕೆಲಸ ಮಾಡಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಕೆಲಸ ಮಾಡಲಿ ಇಲ್ಲೇ ಮಾಡಿದ್ರೂ ಕೂಡ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದು ಕರ್ತವ್ಯ ಮತ್ತು ಜವಾಬ್ದಾರಿ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ನಾನು ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತರವರೆಗೆ ಮೈಸೂರಿನ ಕರ್ನಾಟಕದ ಸಚಿವನಾಗಿದ್ದ ನಾರಾಯಣ ಕಾರ್ಪೊರೇಟರ್ ಆಗಿದ್ದು ಪೌರ ಕಾರ್ಮಿಕರಲ್ಲಿ ಇಡೀ ರಾಜ್ಯದಲ್ಲಿ ಬಹುಶಃ ದೇಶದಲ್ಲಿ ಅಂತ ಹೇಳಬಹುದು ಮೈಸೂರು ನಗರ ಪಾಲಿಕೆಯ ಮೊದಲನೇ ಮೇಯರ್ ಆದವರು ಯಾರಾದರೂ ಇದ್ರೆ ಅದು ಶ್ರೀ ಅವರು ಅಂತಕ್ಕಂಥ ಮಾತು ಶ್ರೀ ಶ್ರೀ ನಾರಾಯಣವರನ್ನ ಮೇಯರ್ ಮಾಡಲಿಕ್ಕೆ ಬಹಳ ಶ್ರಮಪಟ್ಟು ಅವತ್ತು ಮೇಯರ್ ಮಾಡಿದ್ರು ಅಂತಕ್ಕಂಥ ಮಾತುಗಳನ್ನು ತನಗೆ ತಿಳಿಸ್ ತನಗೆ ತಿಳಿಸಲಿಕ್ಕೆ ಬಯಸ್ತಾರೆ ಇನ್ನು ಒಂದು ಹೆಜ್ಜೆ ಹೋಗಿ ನಾನು ಮೈಸೂರಿನ ಉಸ್ತುವಾರಿ ಸಚಿವನಾಗಿದ್ದೆ ಮೈಸೂರು ಜಿಲ್ಲೆ ಉಸ್ತುವಾರಿ ಸಚಿವನಾಗಿದ್ದೆ ಆಗ ದಸರಾ ಮಹೋತ್ಸವ ನಡೀತಾ ಇದೆ ಇದು ನಡೀತಾ ಇದೆ ನಾರಾಯಣರವರು ಮೇಯರ್ ಆಗಿದ್ದರು ನೋಡಪ್ಪ ನಿಮ್ ಜನ ಇಲ್ಲಿವರೆಗೆ ಆನೆ ನದ್ದಿ ಕುದುರೆ ನದ್ದಿ ಎಂಥ ಕೆಲಸ ಮಾಡ್ತಾರೆ ನೀನು ಇವತ್ತು ದಸರಾದಲ್ಲಿ ಕುದುರೆ ಮೇಲೆ ಕೂತ್ಕೊಂಡು ಮೆರವಣಿಗೆ ಆಗಬೇಕು ಅಂತ ದಸರಾ ದಸರಪ್ಪ ನಾರಾಯಣ ಅದೇ ಮೊದಲು ಅವತ್ತಿನಿಂದ ಪ್ರಾರಂಭ ಆಯಿತು ಈಗ ಮೇಯರ್ಗಳಾದವರೆಲ್ಲ ಕುದುರೆ ಮೇಲೆ ಮೆರವಣಿಗೆ ಹಾಕ್ತಾರೆ ಮೊದಲನೇ ಮೆರವಣಿಗೆ ಆದವರು ನಿಮ್ಮ ಸಹಪಾಠಿ ನಾರಾಯಣರು ನಾರಾಯಣರವರು ಶ್ರೀರಂಗಪೇಟ ಪುರಸಭೆ ಅಧ್ಯಕ್ಷರಾಗಿ ಬೇರೆ ರಾಜ್ಯದ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಕೂಡ ಆಗಿರ್ಬೋದು ಆದರೆ ಮೊದಲನೇ ಬಾರಿ ಮೇಯರ್ ಆಗಿತ್ತು ಇಡೀ ದೇಶದಲ್ಲಿ ನಾರಾಯಣ ಅವರು ಅಂತಕ್ಕಂಥದ್ದನ್ನ ಮರಲಿಕ್ಕೆ ಸಾಧ್ಯ ಇಲ್ಲ ನಾರಾಯಣ ಅವರು ಸುಮಾರು ನಲವತ್ತು ವರ್ಷಗಳಿಗೂ ಹೆಚ್ಚು ಕಾಲ ಪೌರ ಕಾರ್ಮಿಕರನ್ನು ಸಂಘಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ ಅದಕ್ಕೆ ನಾನು ಮುಖ್ಯಮಂತ್ರಿ ಆದಮೇಲೆ ಅವರನ್ನು ಕರ್ಮಚಾರಿಗಳ ಆಯೋಗ ಅವರ ಅಧ್ಯಕ್ಷರನ್ನಾಗೂ ಕೂಡ ಮಾಡಿದ್ದೆ ಯಾವಾಗ ನಾನು ಭೇಟಿಯಾದರೂ ಕೂಡ ಭಾಳ ಅಪರೂಪ ಭೇಟಿಯಾಗದು ಯಾವಾಗ ಭೇಟಿಯಾದರೂ ಕೂಡ ಪೌರ ಕಾರ್ಮಿಕರ ಸಮಸ್ಯೆಗಳನ್ನೇ ಪ್ರಸ್ತಾಪ ಮಾಡ್ತಾರ ವಸ್ತು ಬೇರೆ ವಿಚಾರಗಳನ್ನ ಪ್ರಸ್ತಾಪ ಮಾಡಲ್ಲ ಅವರು ಅವತ್ತಿಂದ ಇವತ್ತವರಿಗೆ ಅನೇಕ ಪೌರ ಕಾರ್ಮಿಕರ ಸಮಸ್ಯೆಗಳನ್ನ ನನ್ನ ಗಮನಕ್ಕೆ ತಂದಿದ್ದಾರೆ ನಾನು ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಪೌರ ಕಾರ್ಮಿಕರು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ರು ಗುತ್ತಿಗೆ ಆಧಾರದ ಮೇಲೆ ಅವರನ್ನ ಗುತ್ತಿಗೆಯನ್ನು ರದ್ದು ಮಾಡಿ ಪುರಸಭೆಗಳು ನಗರ ಪಾಲಿಕೆಗಳು ನಗರಸಭೆಗಳು ಅವರು ವತಿಯಿಂದಲೇ ವೇತನವನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದು ನಾವು ಪೌರಕಾರ್ಮಿಕರಿಗೆ ಊಟದ ವ್ಯವಸ್ಥೆಯನ್ನು ಮಾಡತಕ್ಕಂಥ ಕೆಲಸವನ್ನು ಮಾಡೋದು ಬೆಳಗಿನ ಉಪ ಉಪಹಾರ ಬೆಳಗಿನ ಉಪಹಾರ ಉಪಹಾರ ಮಾಡತಕ್ಕಂಥ ಕೆಲಸವನ್ನು ಮಾಡೋದು ಮೈಸೂರಿನಲ್ಲಿ ಐನೂರ ಇಪ್ಪತ್ನಾಲ್ಕು ಮನೆಗಳನ್ನ ಕಾರ್ಮಿಕರಿಗೆ ಮಾಲೀಕರನ್ನಾಗಿ ಮಾಡ್ತಕ್ಕಂಥ ನಿರ್ಣಯವನ್ನು ತಗೊಂಡು ಅದಕ್ಕೆ ನಾರಾಯಣ ಆಮೇಲೆ ಪೌರಕಾರ್ಮಿಕರಿಗೆ ಗೃಹ ಭಾಗ್ಯ ಯೋಜನೆಯನ್ನ ಜಾರಿ ಕೂಡ ತರ್ತಕ್ಕಂಥ ಕೆಲಸವನ್ನು ಮಾಡುದು ಇವತ್ತು ಪೌರ ಕಾರ್ಮಿಕರಿಗೆ ಮನೆಗೆ ನಮ್ಮ ಸರ್ಕಾರ ಆರೂವರೆ ಲಕ್ಷ ರೂಪಾಯಿಗಳನ್ನು ಕೊಡ್ತಾ ಇದೆ ಉಚಿತವಾಗಿ ಕ್ರಿಯೆಸ್ಕೊಡ ಉಚಿತವಾಗಿ ಆಮೇಲೆ ಪೌರಕಾರ್ಮಿಕರು ಅವರಿಗೆ ಬುತ್ತಿಗೆ ಆಧಾರದಲ್ಲಿ ಕೊಡ್ತಾ ಇದ್ರಲ್ಲ ಕಾಂಟ್ರಾಕ್ಟ್ಗಳು ಕೊಡ್ತಾ ಇದ್ರು ಅವ್ರು ಸರಿಯಾಗಿ ಸಂಬಳ ಕೊಡ್ತಾ ಇರಲಿಲ್ಲ ಅದಕ್ಕೆ ಇವರಿಗೆ ಮಿನಿಮಮ್ ವೇಜಸ್ ಸಾಕು ಅಪ್ಲೈ ಆಗ್ತಾ ಇರಲಿಲ್ಲ ಮಿನಿಮಮ್ ವೇಜಸ್ ಸಾಕು ಪ್ರಕಾರ ಏಳು ಸಾವಿರ ರೂಪಾಯಿ ಇದ್ದಂತ ಸಂಬಳವನ್ನ ಹದಿನೇಳು ಸಾವಿರ ರೂಪಾಯಿ ಮಾಡಬಹುದು ಸಿದ್ದರಾಮಯ್ಯ ಮತ್ತೆ ಪೌರ್ವ ಕಾರ್ಮಿಕರು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡಬಾರದು ಕಾಯಿಲೆ ನೌಕರರಾಗಿ ಮಾಡಬೇಕು ಹೇಳಿ ಭೇಟಿಕೆಯ ನಾರಾಯಣ ಹೇಗಿದ್ದಾರೆ ಕೆಲವು ಜನರಿಗೆ ಕಾಯಮಾಗಿದೆ ಆಗಿದೆ ಮೇ ಒಂದನೇ ತಾರೀಕು ನಾನು ಈಗ ತಾನೇ ಶಿವಕುಮಾರ್ ಮಾತಾಡೋದ್ರೆ ನನ್ನ ಮೇ ಒಂದನೇ ತಾರೀಕು ಕಾರ್ತಿಕ ದಿನಾಚರಣೆ ಅವತ್ತು ನಿಮಗೆ ಕಾಯಂ ಮಾಡ್ತಕ್ಕಂಥ ಪತ್ರಗಳು ನೀವು ಸ್ವಚ್ಛಗಳು ಸ್ವಚ್ಛ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥವರು ಈ ಸ್ವಚ್ಛ ಮಾಡೋದ್ರಿಂದ ಆರೋಗ್ಯ ಸುಧಾರಣೆ ಆಗ್ತದೆ ಪರಿಸರ ಉತ್ತಮವಾಗ್ತದೆ ನೀವೆಲ್ಲರೂ ಕೂಡ ಸ್ವಚ್ಛತೆಯೇ ನಮ್ಮ ಕಾಯಕ ನಮ್ಮ ದೇವರು ಅಂತೇಳಿ ಸರ್ಕಂಡಿಸುತ್ತೆ ಯಾವ್ದಾದ್ರೂ ಅರ್ಥ ಇದೆ ಅಂತ ನಾವೆಲ್ಲ ದೇವಸ್ಥಾನಗಳಿಗೆ ಚರ್ಚ್ಗಳಿಗೆ ಗುಡಿಗಳಿಗೆ ಮಸೀದಿಗಳಿಗೆ ದೇವರನ್ನ ಪೂಜೆ ಮಾಡಕ್ಕೆ ಹೋಗ್ತೀವಿ ಬಟ್ ನೀವು ಮಾಡದೆ ದೇವರು ಸಮಾನವಾದಂಥ ಕಾಯಕ ಅದಕ್ಕೆ ನೀವು ಕೂಡ ಮನುಷ್ಯರೇ ನೀವು ಕೂಡ ಎಲ್ಲರಂತೆ ಸಮಾನರು ಆದರೆ ಕಾಯಕ ಮಾಡ್ತೀವಿ ಅದಕ್ಕೆ ಬಸವಣ್ಣವ್ರು ಹೇಳಿದ್ರು ಕಾಯಕವೇ ಕೈಲಾಸ ನೀವು ಮಾಡ್ತಕ್ಕಂಥ ಕೆಲಸ ಕಳಪೆ ಏನಲ್ಲ ಚೀಫ್ ಸೆಕ್ರೆಟರಿ ಆಗಿದ್ರು ಒಂದಿನೇ ನೀವು ಪೌರಕಾರ್ಮಿಕರಾಗಿದ್ರು ಅಂತ ನಾವು ಮನಗಾಣುತ್ತೇವೆ ನಾವು ಅದರಲ್ಲಿ ಇನ್ನೂ ಅವ್ರಿಗೂ ವ್ಯತ್ಯಾಸ ಇಲ್ಲ ಮುಖ್ಯ ಕಾರ್ಯದರ್ಶಿ ಆದರೂ ಕೂಡ ವ್ಯತ್ಯಾಸ ಇಲ್ಲ ಪೌರ ಕಾರ್ಮಿಕರಾದರೂ ಕೂಡ ವ್ಯತ್ಯಾಸ ಇಲ್ಲ ಅದರಿಂದ ನಮ್ಮ ಸ್ನೇಹಿತರು ಬೇಡಿಕೆಗಳನ್ನೆಲ್ಲ ಇಟ್ಟಿದ್ದಾರೆ ಕೆಲವು ಬೇಡಿಕೆಗಳೆಲ್ಲ ಇಲ್ಲಿಯೇ ಸಿಗ್ತೀವಿ ಇಬ್ಬರು ಕೆಲವು ಬೇಡಿಕೆಗಳನ್ನ ಇಲ್ಲಿ ಕೊಡ್ತೇವೆ ಅಂತಕ್ಕಂಥ ನಾವು ಸಮಾನತೆಯಲ್ಲಿ ನಂಬಿಕೆ ಇಟ್ಟು ಅಸಮಾನತೆಯನ್ನು ಹೋಗಲಾಡಿಸ್ಬೇಕು ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಮುಖ್ಯವಾಗಿ ನೀವು ಬರಬೇಕು ಅಂತಕ್ಕಂಥದ್ದು ನಮ್ಮ ಕೇಟಿರ್ತಕ್ಕಂಥ ನೀವು ಕೂಡ ಮನುಷ್ಯರಾಗಿ ಬಾಳಬೇಕು ಅಂತಕ್ಕಂಥ ಅಮಾನವೀಯವಾದಂತ ಕೆಲಸವನ್ನು ನೀವು ಮಾಡಬಾರದು ನಿಮ್ಮನ್ನ ಅಮ ಅಮಾನ್ವವಾಗಿ ನೋಡ್ತಕ್ಕಂಥ ಕೆಲಸ ಆಗಬಾರದು ಆದ್ರಿಂದ ನಿಮ್ಮನ್ನು ಕೂಡ ಮುಖ್ಯವಾಗಿ ನಿಮಗೆ ಕರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ ಸಮಾಜ ನಿರ್ಮಾಣ ಆದಾಗ ಮಾತ್ರ ಅಸಮಾನತೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ನೀವೆಲ್ಲರೂ ಕೂಡ ಗೌರವದಿಂದ ಬದುಕ್ತಕ್ಕಂಥ ವ್ಯವಸ್ಥೆ ಬರಲಿಕ್ಕೆ ಕಾರಣ ಆಗ್ತದೆ ಆಮೇಲೆ ಇನ್ನೊಂದು ಬೇಡಿಕೆ ಈ ವಾಹನ ಚಾಲಕ ಇದಾರಲ್ಲ ಪ್ರಾಚರ್ಸು ಕ್ಲೀನರ್ಸು ಇವರಲ್ಲೂ ಕೂಡ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿ ವೇಗವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿಕೊಡುತ್ತೇವೆ ಆಗ್ಬೋದ ಒತ್ತಾಯ ಮಾಡೋದು ಐ ಪಿ ಡಿ ಸಾಲತ್ನವರ ರಿಪೋರ್ಟ್ ಕೂಡ ಇದೆ ನನಗೆ ಈಗ ಕಾಪಿ ಕೊಟ್ಟಿರೋ ಮಗಾನ ನೀವು ಕೊಟ್ಟಿದ್ದಾರೆ ಒಟ್ಟಾರೆಯಾಗಿ ನಿಮ್ಮ ಸಮಸ್ಯೆಗಳನ್ನು ಆದ್ಯತೆ ಮೇಲೆ ಬಗೆಹರಿಸ್ಕೊಡ್ತೇವೆ ಆಮೇಲೆ ಒಳಚರಂಡಿ ನನ್ನ ಕೆಲಸ ಮಾಡ್ತಾರಲ್ಲ ಬಹಳ ಕಷ್ಟದ ಕೆಲಸ ಅವರನ್ನು ಕೂಡ ಕಾಯಂ ಮಾಡತಕ್ಕಂಥ ಕೆಲಸವನ್ನ ಮಾಡ್ತೇವೆ ಆಮೇಲೆ ನಿಮ್ಮೆಲ್ಲರಿಗೂ ಕೂಡ ನಗದು ರಹಿತ ಎಚ್ಕಾಲಗಳನ್ನ ಕೊಡುತ್ತೇವೆ ಅದನ್ನು ಕೂಡ ಕೊಡ್ತಕ್ಕಂಥ ಈ ಹಿಂದೂತ್ವದ ಸಮಸ್ಯೆಯನ್ನ ಬಗೆಹರಿಸತಕ್ಕ ಕೆಲಸವನ್ನ ಮಾಡುತ್ತೇವೆ ನಾನು ಇನ್ನೊಂದು ಚಿತ್ರದಿಂದ ಮೊದಲೇ ಮಾತಾಡ್ತಾ ಇದ್ದೀನಿ ಡಿ ಕೆ ಶಿವಕುಮಾರ್ ಉಳಿದ ವಿಚಾರಗಳನ್ನು ಮಾತಾಡ್ತಾರೆ ನಮ್ಮ ಡೆಪ್ಟಿ ಚೀಫ್ ಕಮಿಷನರ್ ಮಾತಾಡ್ತಾರೆ ಅದರಿಂದ ಅದರಿಂದವರು ಅಲ್ಲೇ ನೋಡ್ತಾ ಇದ್ದಾರೆ ಮುದ್ದೆ ನಿಮ್ಗೆ ಸಮಸ್ಯೆ ಇಲ್ಲಿ ಅಂತಂದ್ರೆ ನಿಮಗೂ ಸಮಸ್ಯೆ ಇರುತ್ತಿಲ್ಲ ಅವರು ನಿಮಗಿಂತ ಧ್ವನಿ ಬೆಟ್ಟಾಗಿದೆ ನೀವು ಧ್ವನಿ ಇಲ್ಲ ದಿನ ಆದರೆ ಒಂದು ಮಾತನ್ನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಆಡಮರದಲ್ಲೇ ನೇತಾ ಕಳ್ತಕ್ಕಂಥ ಕೆಲಸ ಆಗಬಾರ್ದು ನಿಮ್ಮ ಮಕ್ಕಳು ಕೂಡ ಡಾಕ್ಟರ್ಗಳಾಗಬೇಕು ಇಂಜಿನಿಯರ್ಗಳಾಗಬೇಕು ಐ ಎಸ್ ಆಫೀಸರ್ಗಳಾಗಬೇಕು ಐ ಪಿ ಎಸ್ ಆಫೀಸರ್ಗಳಾಗಬೇಕು ಸೈಂಟಿಸ್ಟ್ಗಳಾಗಬೇಕು ಉಪನ್ಯಾಸಕರಾಗಬೇಕು ಅದಕ್ಕೋಸ್ಕರ ನಿಮ್ಮ ಮಕ್ಕಳನ್ನ ತೊಂದರೆ ಓದಿಸಿ ವಿದ್ಯೆಯನ್ನು ಕೊಡಿಸಿ ವಿದ್ಯೆ ಹೋದ್ರೆ ಗುಲಾಬ್ ಗುಲಾಮಗಿರಿ ಮನಸ್ಥಿತಿ ಇರ್ತದೆ ಯಾವಾಗಲೂ ವಿದ್ಯೆ ಇದ್ರೆ ಸ್ವಾಭಿಮಾನ ಬರ್ತದೆ ಈಗ ಉಚಿತವಾದಂಥ ವಿದ್ಯೆ ಇದೆ ದಯಮಾಡಿ ಯಾವುದೇ ಕಾರಣಕ್ಕೆ ಪೌರ ಕಾರ್ಮಿಕರ ಮಕ್ಕಳು ಅವಿದ್ಯಾವಂತರಾಗಬಾರದು ಈಗ ನಾರಾಯಣ ಸ್ವಲ್ಪ ವಿದ್ಯಾವಂತರಾಗಿರೋದ್ರಿಂದ ನಿಮ್ಮನ್ನೆಲ್ಲ ಸಂಘಟನೆ ಮಾಡಲಿಕ್ಕೆ ಸಾಧ್ಯ ಆಯಿತು ನಮ್ಮ ಹತ್ರ ಬಂದು ಮಾತಾಡಲಿಕ್ಕೆ ಸಾಧ್ಯ ಆಯಿತು ಸರ್ಕಾರದ ಗಮನವನ್ನು ಸೆಳಲಿಕ್ಕೆ ಸಾಧ್ಯ ಆಯಿತು ಅನೇಕ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ಸಾಧ್ಯ ಆಯಿತು ಅದು ಈಗ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ ಅದನ್ನು ಕೂಡ ನಾವು ಗಂಭೀರವಾಗಿ ಎಲ್ಲೆಲ್ಲಿ ಪರ್ಮನೆಂಟ್ ಆಗಿರ್ತದೆ ಅಲ್ಲೆಲ್ಲ ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಡಲೇಬೇಕು ಅದಕ್ಕೆ ಪರ್ಮನೆಂಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಸೊ ಯಾವುದೇ ಕಾರಣಕ್ಕೆ ಅವಿದ್ಯಾವಂತರ ಆಗಬಾರದು ಆಗಬೇಕು ಸ್ವಾಭಿಮಾನ ಮಾಡಬೇಕಾದ್ರೆ ನಿಮ್ಮ ಪ್ರತಿಭೆ ವಿಕಾಸ ಆಗಬೇಕಾದ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಭೆ ಇರ್ತದೆ ಅವಕಾಶ ಸಿಗಬೇಕು ಅಷ್ಟೇನೆ ಈಗ ನಾನು ನಮ್ಮ ಅಪ್ಪ ಏನು ರಾಜಕಾರಣದಲ್ಲಿ ಇರಲಿಲ್ಲ ನಮ್ಮ ರಾಜಕಾರಣದಲ್ಲಿ ಇರಲಿಲ್ಲ ವಿದ್ಯಾವಂತರಲ್ಲ ನಮ್ಮ ಅಪ್ಪ ಅಮ್ಮ ನಾನು ಲಾಭ ಹೋಗುವುದರಿಂದ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಆಯಿತು ಸ್ವಾಭಿಮಾನದಿಂದ ಬದುಕ ವ್ಯವಸ್ಥೆ ಆಗಬೇಕು ಯಾವುದೇ ಕೆಲಸ ಮಾಡಲಿ ಯಾವುದೇ ಉದ್ಯೋಗ ಮಾಡಲಿ ಆದರೆ ಮನುಷ್ಯತ್ವ ಇರತಕ್ಕಂಥ ಕೆಲಸ ಆಗ್ಬೇಕು ಎಲ್ಲರೂ ಕೂಡ ಮನುಷ್ಯರು ನಾವೆಲ್ಲರೂ ಕೂಡ ಗೌರವಿತವಾಗಿ ಸ್ವಾಭಿಮಾನದಿಂದ ಬರೀತಕ್ಕಂಥ ವ್ಯವಸ್ಥೆ ಆಗಬೇಕು ಅದಕ್ಕೆ ನಿಮ್ಮ ವಿದ್ಯ ಅದು ಬಹಳ ಕಾರಣ ಅದನ್ನು ಮಾಡಬೇಕು ಅಂತೇಳಿ ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳನ್ನ ಯಾವುದೇ ಕಾರಣಕ್ಕೆ ವಿದ್ಯೆಯಿಂದ ತಪ್ಪು ತಪುಸ್ತಕದ ಕೆಲಸ ಮಾಡಬಾರದು ನೀವೆಲ್ಲ ಕಷ್ಟಪಡ್ತೀರಿ ನೀವು ಕಷ್ಟಪಡಿ ಪಡ್ತಾ ಇದ್ದೀರಿ ನಿಮ್ಮ ಕಾಯಕ ಮಾಡ್ತಾ ಇದ್ದೀರಿ ದಯಮಾಡಿ ಮತ್ತೆ ನಿಮ್ಮ ಮಕ್ಕಳು ನಾನು ಇದೇ ಕೆಲಸದಲ್ಲಿ ಇರಬೇಕು ಅಂತ ಮಾಡಬೇಡಿ ಬೇರೆ ಬೇರೆ ಕೆಲಸಕ್ಕೆ ಹೋಗ್ಲಿ ಬೇರೆಯವರು ಬಂದು ಮಾಡಲಿ ಈಗ ನೀವು ಖಾಲಿ ಆದರೆ ಯಾರು ಮಾಡಬೇಕಲ್ಲ ಆ ಜಾಗ ಭರ್ತಿ ಆಗ್ಬೇಕಲ್ಲ ಅದನ್ನೇ ನೀವೇ ಇರ್ಬೇಕಾ ನೀವೇ ಸ್ವಚ್ಛ ಮಾಡೋರು ಇರ್ಬೇಕಾ ನೀವೇ ಪೌರಿಕ ಕಾರ್ಮಿಕರಾಗಿರ್ಬೇಕಾ ಅದಕ್ಕೆ ನಾನು ಮುಖ್ಯಮಂತ್ರಿ ಆದ ಮೇಲೆ ಪ್ರತಿ ವರ್ಷ ಒಂದು ಸಾವಿರ ಜನ ಇಲ್ಲಿ ಅಲ್ಲೇ ಇದ್ದಾರೆ ಒಂದು ಸಾವಿರ ಜನ ವಿದೇಶಕ್ಕೆ ಹೋಗ್ಬೇಕು ಅಂತ ಕಲಿಸ್ಕೊಡ್ತಕ್ಕಂಥ ವಿದೇಶಕ್ಕೆ ಕಲಿಸ್ಕೊಡ್ಬೇಕು ಅಂತೇಳಿ ಪ್ರತಿ ವರ್ಷ ಒಂದು ಸಾವಿರ ಜನ ವಿದೇಶಕ್ಕೆ ಹೋಗಿ ಬರ್ತಾರೆ ಅಲ್ಲಿ ಏನೇನು ಜನಜೀವನ ನೋಡ್ಬೇಕು ಅಲ್ಲಿ ಕಾರ್ಮಿಕರು ಏನ್ ಮಾಡ್ತಾರೆ ಅಂತ ನೋಡ್ಬೇಕು ಅವರ ಜೀವನ ಮಟ್ಟ ಹೇಗಿದೆ ಅಂತ ನೋಡ್ಕೋಬೇಕು ಅವರು ಹೇಗೆ ಸಮಾಜದ ಮುಖ್ಯವಾಗಿ ಬಂದಿದ್ದಾರೆ ಅಂತ ತಿಳ್ಕೊಳ್ಬೇಕು ಅದಕ್ಕೋಸ್ಕರವಾಗಿ ಒಂದು ಸಾವಿರ ಜನ ಪ್ರತಿ ವರ್ಷ ಪೌರ ಪೌರ ಕಾರ್ಮಿಕರು ವಿದೇಶ ಪ್ರವಾಸ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡತಕ್ಕಂಥದ್ದನ್ನು ಮಾಡಿರಬೇಕು ಅವ್ರಿಗೆ ಉಪಯೋಗ ಆಗಿದೆ ಇಲ್ವೋ ಸೊ ಇಷ್ಟನ್ನ ಪ್ರಸ್ತಾಪ ಮಾಡಿ ನಿಮ್ಮ ಏನೇನು ಸಮಸ್ಯೆಗಳಿದ್ದಾವೆ ಆ ಸಮಸ್ಯೆಗಳನ್ನು ನಮ್ಮ ಸರ್ಕಾರ ನಮ್ಮ ಸರ್ಕಾರ ಅವುಗಳನ್ನು ಬಗೆಹರಿಸಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡುತ್ತೇವೆ ಈ ಸಮಾವೇಶ ಬಹಳ ದೊಡ್ಡದ ಪ್ರಮಾಣದಲ್ಲಿ ಮಾಡಿದ್ದೀವಿ ಅನೇಕ ವಿಚಾರಗಳನ್ನು ಚರ್ಚೆ ಮಾಡ್ತೀನಿ ನನಗೂ ಡಿಮ್ಯಾಂಡ್ಗಳನ್ನು ಕೊಟ್ಟಿದ್ದೀವಿ ಆ ಡಿಮ್ಯಾಂಡ್ಗಳನ್ನು ಪುಲಂಕವಾಗಿ ಪರಿಗಣಿಸಿ ನಿಮಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡುತ್ತೇನೆ ನಮ್ಮ ಸರ್ಕಾರ ಮಾಡುತ್ತದೆ ಹಾ ಅದರಿಂದ ನನಗೆ ಬೇರೆ ಮೀಟಿಂಗ್ ಇದರಿಂದ ಮೊದಲೇ ಮಾತಾಡ ಹೋಗ್ತಾ ಇದ್ದೀನಿ ದಯಮಾಡಿ ಎಲ್ಲ ಸಭೆ ಮುಗಿಯವರೆಗೂ ನೀವೆಲ್ಲ ನನ್ನನ್ನು ಆಹ್ವಾನ ಮಾಡಿ ಯಾವುದೇ ಕಾರಣಕ್ಕೆ ಈ ಸಮಾವೇಶದಲ್ಲಿ ತಪ್ಪಿಸ್ಕೋಬಾರದು ನೀವು ನನಗೆ ಕಾಲ ನೋವಿದ್ರೂ ಕೂಡ ನಾರಾಯಣವರ ಮಾತಿಗೆ ಬೆಲೆ ಕೊಟ್ಟು ಈ ಸಮಾವೇಶದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಪೌರ ಕಾರ್ಮಿಕರು ಈ ಸಮಾಜದಲ್ಲಿ ಬಹಳ ಕ್ಲಿಷ್ಟಕರವಾದಂತಹ ಕೆಲಸವನ್ನ ಮಾಡ್ತಕ್ಕಂಥವ್ರು ನೂರಕ್ಕೆ ತೊಂಬತ್ತು ಭಾಗ ಒಂದು ಜನಾಂಗದವರು ಈ ಕಾರ್ಯಕ್ರಮದಲ್ಲಿ ಈ ಕೆಲಸದಲ್ಲಿ ನಿರತರಾಗಿದ್ದಾರೆ ಈ ಕೆಲಸವನ್ನ ಹಸ್ಬಂಡ್ನವರು ಹೇಳಿದಂತೆ ಕಾಯಕವೇ ಕೈಲಾಸ ಅಂತೇಳಿ ನೀವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ ಈ ಕೆಲಸಕ್ಕೆ ಬೇರೆಯವರು ಬರೋದು ಬಹಳ ಕಡಿಮೆ